ಸ್ವಾಗತ ನನ್ನ ಚಾನೆಲ್ಗೆ. ಮಹಿಳೆಯರು ಮಾತ್ರ ಈ ವಿಡಿಯೋನ ನೋಡಿ. 1, ರಾತ್ರಿ ಮಲಗುವ ಮುಂಚೆ 1 ಗ್ಲಾಸ್ ಹಾಲಿನ ಜೊತೆ ಸ್ವಲ್ಪ ಅರಶಿನ ಪುಡಿಯನ್ನು ಹಾಕಿ ಚೆನ್ನಾಗಿ ಕುದಿಸಿ ತಣ್ಣಗಾದ ಮೇಲೆ ಕುಡಿಯಿರಿ. ಇದರಿಂದ ದಿನವಿಡೀ ಆಕ್ಟಿವ್ ಆಗಿ ಇರುತ್ತೀರಾ. 2, ಬೆಳಿಗ್ಗೆ ಎದ್ದ ತಕ್ಷಣ 2 ಗ್ಲಾಸ್ ಉಗುರು ಬೆಚ್ಚಗಿನ ನೀರನ್ನು ಮರೆಯದೆ ಕುಡೀರಿ. ಇದರಿಂದ ಹೊಟ್ಟೆಯ ಬೊಜ್ಜು ಕಮ್ಮಿಯಾಗುತ್ತೆ, ಹೊಟ್ಟೆ ಬೇಗ ಕ್ಲೀನ್ ಆಗುತ್ತೆ. 3, ರಾತ್ರಿ ಮಲಗುವ ಮುಂಚೆ 2 ಬಾದಾಮನ್ನು ನೆನೆಸಿ ಇಡಿ. ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ತಿನ್ನಿರಿ. ಇದರಿಂದ ನಿಮ್ಮ ಶರೀರದಲ್ಲಿ ಶಕ್ತಿ ಇಡೀ ದಿನ ಇರುತ್ತೆ. 4, ಮಧ್ಯಾಹ್ನ ಊಟ ಆದ ಮೇಲೆ ಅರ್ಧ ಗಂಟೆ ಮಲಗುವ ಅಭ್ಯಾಸವನ್ನು ಇಟ್ಟುಕೊಳ್ಳಿ. ನಿಮ್ಮ ಶರೀರಕ್ಕೆ ತುಂಬಾನೇ ಮುಖ್ಯ. 5, ಸಾಯಂಕಾಲದ ಸಮಯ ಚಹಾ ಕಾಫಿ ಬದಲು ಜ್ಯೂಸನ್ನು ಕುಡಿಯಿರಿ. ಚಹಾ ಕಾಫಿ ಕುಡಿಲೇಬೇಕೆನ್ನುವವರು ಚಹಾ ಅಥವಾ ಕಾಫಿಯ ಜೊತೆಗೆ ಲೈಟಾಗಿ ಏನಾದರೂ ತಿನ್ನಿ. ಖಾಲಿ ಹೊಟ್ಟೆಗೆ ಚಹಾ ಕುಡಿಯುವುದರಿಂದ ಒಳ್ಳೆಯದಲ್ಲ. ಮಹಿಳೆಯರು ಮನೆಯ ಕೆಲಸದಲ್ಲಿ ತಮ್ಮನ್ನು ತಾವು ಕೇರ್ ಮಾಡಲು ಸಮಯನೇ ಇರುವುದಿಲ್ಲ ಅಂತ ತಮ್ಮ ಬಗ್ಗೆ ಏನು ಮಾಡುವುದಿಲ್ಲ. ಇನ್ನು ಮುಂದೆ ನಿಮಗೂ ಕೂಡ ಸಮಯ ಕೊಡಿ. ಈ ವಿಡಿಯೋ ಮೂಲಕ ಬೇಡಿಕೊಳ್ಳುತ್ತೇನೆ. ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ಲೈಕ್, ಸಬ್ಸ್ಕ್ರೈಬ್ ಮಾಡಿ. Thank you for watching.